ಸೈನಿಕ ದಳಿತ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಮತಾ ಸೈನಿಕ ದಳ ಹೋರಾಟಕ್ಕೆ. ಸ್ವಲ್ಪ ಸೈಡಿಗೆ ಬನ್ನಿ. ಡಾಕ್ಟರ್ ಎಂ ಎಂ ವೆಂಕಟರಮಣ್ಣವರಿಗೆ, ಸಮತಾ ಸೈನಿಕ ದಳದ ಹೋರಾಟಕ್ಕೆ. ಸಮತಾ ಸೈನಿಕ ದಳ ಹೋರಾಟಕ್ಕೆ. ಅಂಬೇಡ್ಕರ್ ಅವರಿಗೆ ಜೈ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಎಂ ವೆಂಕಟರಮಣ್ಣವರಿಗೆ, ಸಮತಾ ಸೈನಿಕ ದಳ ಹೋರಾಟಕ್ಕೆ ಅವರಿಗೆ, ಸೈನಿಕ ಹೋರಾಟಕ್ಕೆ, ಲಕ್ಷ್ಮಣ್ಣವರಿಗೆ. ನಿವೇಶನ ಮತ್ತು ಮನೆ ಹಕ್ಕುಪತ್ರಗಳನ್ನು ನೀಡಬೇಕು. ನಮಗೆ ನ್ಯಾಯ ಸಿಕ್ಕೋವರೆಗೂ ನಮಗೆ ನ್ಯಾಯ ಸಿಕ್ಕಲೇಬೇಕು. ಬಡವರಿಗೆ ನಿವೇಶನ ನಮ್ಗೆ ಕೊಡಲೇಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ನ್ಯಾಯವನ್ನು ಕೇಳುತ್ತೇವೆ. ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು,
ಬಡವರಿಗೆ ನಿವೇಶನ ಕೊಡಲೇಬೇಕು,
ಕೊಡಲೇಬೇಕು.
ಜೈ ಭೀಮ್, ಜೈ ಭೀಮ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್, ಜೈ ಭೀಮ್.
ನಮ್ಮ ಹಕ್ಕನ್ನು ಕೇಳುತ್ತೇವೆ, ನ್ಯಾಯವನ್ನು ಕೇಳುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಅವರಿಗೆ, ಸಂಘಟನೆ ಕಾರ್ಯಕರ್ತರಿಗೆ ನಮಗೆ ನಿವೇಶನ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು,
ನಿವೇಶನ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನಿವೇಶನ ಬೇಕು, ನಿವೇಶನ.
ಬೇಕು.
ಬೇಕೇ ಬೇಕು.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಎಲ್ಲಿ ತನಕ ಹೋರಾಟ?
ರಕ್ತ ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ.
ಎಲ್ಲಿ ತನಕ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಎಲ್ಲಿ ತನಕ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರಿಗೆ, ಸಮತಾ ಸೈನಿಕ ಹೋರಾಟಕ್ಕೆ. ಎಲ್ಲಿ ತನಕ ಹೋರಾಟ?
ಹೋರಾಟ.
ನಿವೇಶನ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನಿವೇಶನ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಸಮತಾ ಸೈನಿಕ ಹೋರಾಟಕ್ಕೆ.
ಮೇಡಮ್, ನಮ್ಮ ಬೇಡಿಕೆಗಳು ಏನು ಅಂತಂದ್ರೆ, ಈಗ ಮಾತಾಡಿದಕ್ಕ ನಾವು ಲಿಸ್ಟ್ ಕೊಡ್ರಿ ಅಂತ ಹೇಳಿದ್ರೆ, ಅದಕ್ಕೆ ಈಗ ನಿನ್ನೆ ಇರ್ತೀವಿ ಅಂತ ಹೇಳಿದ್ರು ಮೇಡಮ್. ಈಗ ತಾವ್ಯಾರು ಮೇಡಮ್ ಹೊಸದಾಗಿ?
ಕೋರ್ಟ್ ಹೋಗಿರೋದು. ತಹಶೀಲ್ದಾರ್.
ಡೆಪ್ಟಿ ತಹಸೀಲ್ದಾರ? ಇದು ಎಲೆಕ್ಷನ್ ಬ್ರಾಂಚ್ ಅಲ್ಲಿ ಇದ್ರಾ? ಏನ್ ಮೇಡಮ್, ಅಧಿಕಾರಿಗಳಿಗೆ ನಮ್ಮ ಹೋರಾಟಗಾರರು ಜನ ನೋಡು ಮಕ್ಕಳನ್ನ ಎತ್ಕೊಂಡ್ ಬಂದಿದ್ದಾರೆ. ಇದುವರೆಗೂ ಅಧಿಕಾರಿಗಳು ನಮ್ಮನ್ನ ರೆಸ್ಪಾನ್ಸೇ ಇಲ್ಲ ಅಂತಂದ್ರೆ ಏನ್ ಮೇಡಮ್? ನಾವು ಬಂದು ಎಷ್ಟು ಒಂದ್ ಅವರ್ ಆಗಿದೆ.
ಮೇಡಮ್ ಬಂದಿದ್ದಾರೆ.
ಅಲ್ಲ ಮೇಡಮ್, ಒಂದ್ ಅವರ್ ಆಗಿದೆ. ಅಧಿಕಾರಿಗಳು ಒಬ್ರು ಅಲ್ಲ, ಈ ತಾಲೂಕು ಆಡಳಿತ ಈ ರೀತಿ ಆಗ್ಬಿಟ್ರೆ ಸಾರ್ವಜನಿಕರಿಗೆ ಏನ್ ಯಾವ ರೀತಿ ರೆಸ್ಪಾನ್ಸ್ ಕೊಡ್ತೀರಿ?
ಇಲ್ಲಪ್ಪ, ಕರ್ದಿರ್ತಾನೆ.
ಅಲ್ಲ, ಅವರೇ ಆಗ್ಲಿ, ಇದೇ ತಾಲೂಕ್ ಆಫೀಸಾ ಇಲ್ಲಾಂದ್ರೆ ಏನ್ ಆಫೀಸ್ ಇದು ಅನ್ಕೊಂಡಿದಾರಂತಲ್ಲ ನೀವಂತಲ್ಲ ಮೇಡಮ್, ಯಾರು ಒಬ್ರು ಇಲ್ಲ ಅಂತಂದ್ರೆ ಅದಕ್ಕೆ ರೆಸ್ಪಾನ್ಸ್ ಬೇಡ ಹೋಗ್ಲಿ.
ಹೋಗಿರ್ತಾರೆ.
ಸಮತಾ ಸೈನಿಕ ದಳ ಹೋರಾಟಕ್ಕೆ. ನಿವೇಶನ ಬೇಕು, ನಿವೇಶನ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಈಗ ಮೇಡಮ್, ಈಗ ಕೆಲವು ಈಗ ನಿವೇಶನ ಹೌದು, ಟೌನು ಇದೆ ಪ್ಲಸ್ ವಿಲೇಜು ಇದೆ.
ನಿವೇಶನ ಅಂದ್ರೆ ಈಗ
ಎರಡು ಸರ್ವೆ ನಂಬರ್ ಹಾಕಿದ್ವಿ. ನಗರಸಭೆಗೆ ಸಂಬಂಧಪಟ್ಟಿದ್ದು ನಿವೇಶನಗಳು ಇದೆ. ಪ್ಲಸ್ ಟೌನ್ ಅಲ್ಲಿ ವಾಸ ಇರೋರು ಬಾಡಿಗೆಗಳು ಕಟ್ಟಕ್ ಆಗದೆ ಪಾಪ ಅನನುಕೂಲ ಆಗ್ತಾ ಇದೆ.
ಸರ್ವೆ ನಂಬರ್ ಅಲ್ಲಿ ಗೌರ್ಮೆಂಟ್ ಕೇಳ್ತಾ ಇದ್ದೀರಾ?
ಹೌದು, ವಿಲೇಜ್ದು ಇದೆ, ಟೌನ್ ನಗರಸಭೆಗೆ ಸಂಬಂಧಪಟ್ಟಿದ್ದು ಅವ್ರ ಹತ್ರ ಖಾತೆಗಳಾಗಿರುತ್ತೆ, ಅದನ್ನು ಕೊಡ್ಬೇಕಾಗ್ತದೆ. ಎರಡು ವಿಲೇಜ್ಗೂ ಕೊಡ್ಬೇಕು, ಟೌನ್ ಎರಡು ಕೊಡ್ಬೇಕು. ಎರಡು ಮೆನ್ಷನ್ ಮಾಡಿದೀವಿ ನಾವು. ಆದಷ್ಟು ಈಗ ನಾವು ಇಟ್ಟಿರೋ ಬೇಡಿಕೆಗಳು ಏನಂದ್ರೆ ನಮಗೆ ಕೊಡೋವರೆಗೂ ನಾವನ್ನು ಹೋರಾಟವನ್ನು ನಿಲ್ಲಿಸೋದಿಲ್ಲ. ಈಗ ಎಚ್ಚರಿಕೆ, ಯಾಕಂದ್ರೆ ನಮಗೆ ಕೊಡ್ಲೇಬೇಕು. ಯಾಕಂದ್ರೆ ಶ್ರೀಮಂತರಿಗೆ, ಸ್ಟೇಟ್ ಇಂದ ಬಂದಿರೋರಿಗೆ ಮಾತ್ರ ಇಡೀ ನಿವೇಶನಗಳು ಕೊಡ್ತಾರೆ, ಅವ್ರು ಇರೋ ಹತ್ರನೇ ಸೈಟ್ಗೆ ಹೋಗುತ್ತೆ. ಈ ಬಡ ಜನ ಕೇಳ್ಕೊಂಡ್ರು ಇಲ್ಲ, ಮೆಮೊರಂಡಮ್ ಕೊಟ್ರು ಇಲ್ಲ, ಏನ್ ಮಾಡಿದ್ರು ಇಲ್ಲ ಇದುವರೆಗೂ. ಅವರು ಪಾಪ ಅವ್ರ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಹಳ್ಳಿಗಳಲ್ಲಿ
ನಮ್ಮ ವ್ಯಾಪ್ತಿಗೆ ಬರಲ್ಲ, ಲ್ಯಾಂಡ್ ನಮ್ಮ ವ್ಯಾಪ್ತಿಗೆ ಬರ್ತದೆ.
ಗೌರ್ಮೆಂಟ್ ಲ್ಯಾಂಡ್ ಗೌರ್ಮೆಂಟ್ ಲ್ಯಾಂಡ್ ಅಲ್ಲೇ ಸೈಟ್ ಕೊಡ್ರಿ ಅಂತ ನಾವು ಕೇಳ್ತಾ ಇರೋದು.
ಅದನ್ನ ನಾವು
ಸರ್ಕಾರಿ ಜಾಗದಲ್ಲಿ ಏನಿದೆಯೋ ಈಗ ಈಗ ನೀವ್ ಏನ್ ಮಾಡ್ತೀರೋ ಅಲ್ಲ ಮೇಡಮ್, ನೀವ್ ಏನ್ ಮಾಡ್ತೀರೋ ಅಲ್ಲ, ನೀವ್ ಏನ್ ಮಾಡ್ತೀರೋ ನಮ್ಗೆ ನಿವೇಶನ ಕೊಡ್ಲೇಬೇಕು.
DC ಸಾಹೇಬ್ರು ಕಳಿಸ್ತೀವಿ ನಾವು. ಗ್ರಾಂಟ್ ಮಾಡೋರು DC. ರಿಪೋರ್ಟ್ ತಗೊಂಡು
ನಾವು ನಿವೇಶನ ಕೊಡೋವರೆಗೂ.
ನಿವೇಶನ ಅಂದ್ರೆ ಅದೇ ನಗರಸಭೆ.
ಹೌದು, ಈಗ ಆಲ್ರೆಡಿ ಹಕ್ಕುಪತ್ರಗಳನ್ನು ಇದೆ, ನಮ್ ತಾಲೂಕ್ ಕಚೇರಿಯಲ್ಲಿ ಇಟ್ಕೊಂಡಿದ್ದಾರೆ. ಈಗ ಜನ ನೋಡಿ ಎಷ್ಟು ಜನ ಇದ್ದಾರೋ, ಇನ್ನ 300 ಜನ ಇದ್ದಾರೆ. ಈಗ ತಕ್ಷಣ ನಿನ್ನೆ ತಹಸೀಲ್ದಾರ್ ಮೇಡಮ್ ಹೇಳಿದ್ರಿಂದ ಈಗ ತಕ್ಷಣ ಬಂದು ನಾವು ಏನ್ ಕೊಟ್ಟಿದ್ದೀವಿ.
ಆಯ್ತು ಮೇಡಮ್.
ಇದು ಇಮಿಡಿಯೇಟ್ಲಿ ಈಗ ನಾವ್ ಏನು ಬೇಡಿಕೆ ಇಟ್ಟಿದ್ವಿ ಇದೆಲ್ಲ ಕೊಡ್ಬೇಕು. ಇದ್ರ ಪ್ರಕಾರ ನೀವೇನ್ ಹೇಳ್ತೀರಿ ನಮ್ಗೆ ಕೊಡೋದಕ್ಕೆ ಏನ್ ಹೇಳ್ತೀರಿ?
ಇದು ನನ್ನ ಎಲೆಕ್ಷನ್ ಬ್ರಾಂಚ್ ಇರೋದ್ರಿಂದ ನಾನ್ ಡಿಸಿಷನ್ ತಗೊಳಕ್ಕಾಗಲ್ಲ. ಮೇಡಮ್ ಬಂದ್ಮೇಲೆ ಮೇಡಮ್.
ನಮ್ಗೆ ಕ್ಲಿಯರ್ ಮಾಡಿ ಯಾವಾಗ ಹೇಳ್ತೀರಿ ನೀವು? ಡಿಸ್ಕಷನ್ ಮಾಡಿ ನಾವು ಯಾವ ಡೇಟ್ ಅಲ್ಲಿ ಹೇಳ್ತೀರಿ ಅದನ್ನ? ಅಲ್ಲ ಮೇಡಮ್, ತಾವ್ ಹೇಳ್ಬೇಕು ನೀವು. ಈಗ ನೀವು ನಮ್ಗೆ ಹೇಳ್ಬೇಕು ಯಾವ ಯಾವ ಈಗ ನಿಮ್ಮ ನೀವು ತಗೊಂತಾ ಇದ್ರಿ.
ಯಾರನ್ನ ಬರಕ್ಕಾಗತ್ತೆ ನಿಮ್ಗೆ?
ಈಗ ನಾವ್ ಇಷ್ಟು ಜನನೂ ಬರಕ್ಕಾಗಲ್ಲ.
ನೀವು ಒಬ್ರು ಬನ್ನಿ.
ಅಲ್ಲ ಮೇಡಮ್, ಈಗ ನಮ್ಗೆ ಯಾಕಂದ್ರೆ ನಾವು ಅವ್ರಿಗೆ ಹೇಳ್ಬೇಕು, ಈಗ ಅವ್ರಿಗೆ ನಿವೇಶನ ಕೊಡ್ತೀವಿ ಅಂತ ಹೇಳ್ತೀವಿ.
ಮೇಡಮ್ ಮುಂದೆ ನಾನು ಕರ್ಕೊಂಡು ಹೋಗ್ತೀನಲ್ಲ ನಿಮ್ಮನ್ನ, ಮೆಮೊರಾಂಡಮ್ ತಗೊಂಡು ಅದನ್ನ DC ಅವ್ರಿಗೆ ರೆಡಿ ಮಾಡಿ ನಾವು ಕಳಿಸ್ತೀವಿ. ಮೇಡಮ್
ಇವತ್ತು ಸಮತಾ ಸೈನಿಕ ದಳ ಏನಿದಿನ ಇವತ್ತು ಹೋರಾಟವನ್ನು ಹಮ್ಮಿಕೊಂಡು ಸಮತಾ ಸೈನಿಕ ದಳದಿಂದ ಇಡೀ ತಾಲೂಕಿನಾದ್ಯಂತ ಬಡಬಗ್ಗರು ಬಂದಿರುತ್ತೇವೆ. ಏನಂದ್ರೆ ಈಗ ನಿವೇಶನಗಳು ಜಾಹೀರಾತು ನಿವೇಶನಗಳನ್ನು ಕೊಡ್ಬೇಕಂತ ಮನವಿಯನ್ನು ಕೊಡ್ತಾ ಇದೀವಿ. ಇಲ್ಲಿ ಬಂದಿರುವಂತ ಸುಮಾರು ಜನ ಎಲ್ಲ ಬಡಬಗ್ಗರು ಇರ್ತಾರೆ. ನಿವೇಶನಗಳು ಈಗಾಗ್ಲೇ ಕೊಡ್ತಾ ಇದ್ದಾರೆ. ಕೆಲವ್ರಿಗೆಲ್ಲ ಇರುವಂತವ್ರಿಗೆ ನಿವೇಶನಗಳು ಕೊಟ್ಟಿರ್ತಾರೆ. ಆದ್ರೆ ಬಡಬಗ್ಗರಿಗೆ, ದೀನ ದಲಿತರಿಗೆ ಇರುವಂತವ್ರಿಗೆ ದಯವಿಟ್ಟು ನಿವೇಶನಗಳನ್ನ ಮಂಜೂರು ಮಾಡಿಕೊಡ್ಬೇಕಾಗಿ ತಹಸೀಲ್ದಾರ್ ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದೇವೆ. ಇದನ್ನ ಕೂಡಲೇ DC ಆಫೀಸ್ಗೆ ವರದಿಯನ್ನು ಸಲ್ಲಿಸಿ ಅಲ್ಲಿಂದ ರಿಪೋರ್ಟ್ ಅನ್ನು ತಂದು ನಿವೇಶನಗಳನ್ನು ಮಂಜೂರು ಮಾಡಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಈ ನಿವೇಶನಗಳನ್ನು ಮಂಜೂರು ಮಾಡದೆ ಇರುವಂತವ್ರಿಗೆ ಮಂಜೂರು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ನನ್ನ ಮಾತುಗಳೇನಿರ್ತಾ ಮುಗಿಸ್ತಾ ಇದ್ದೀನಿ.